ಫೋನ್.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಹಿಡಿದ ಮತಿದು ವಿಧವ ಸಾರವೆ ಗಿಳಿದು ಅಡಿನ ಜೊತೆಯಲ್ಲಿ ಬಾಳಬಾರದು, ಅಡಿನ ಮೂಲವೆಂದು ಕೇಳಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ನಮಸ್ಕಾರ ರೀ ಹಿರಿಯರ್ಗೆ.
ನಮಸ್ಕಾರಪ್ಪ ತಮ್ಮ, ನಮಸ್ಕಾರ. ನಮ್ಮಂತ ಹಿರಿಯರನ್ನ ಕಂಡ್ರ ಭಕ್ತಿಯಿಂದ ನಮಸ್ಕಾರ ಮಾಡ್ತಿಲ್ಲ ನೀನು ತಮ್ಮ. ನಿನ್ನ ಹೆಸರ, ಯಾವೂರವ್ನಿ, ಏನ್ ಕೆಲಸ ಮಾಡ್ಲಕ್ ಬಂದಿದಿ?
ನೋಡ್ರಿ ಹಿರಿಯರ, ನನ್ನ ಹೆಸರ ರಾಜೇಂದ್ರ ಪ್ರಸಾದ, ನಮ್ಮ ತಂದೆ ಹೆಸರ ಗುರು ರಾಜೇಂದ್ರ ಪ್ರಸಾದ,
ಹೇಳ್ಪ.
ಹಾ ಹಾ ಹಾ.
ನಮ್ಮೂರ ಗೋಣಸ್ಗಿ ಹಿಂಗೈತಿ ನೋಡ್ರಿಪ್ಪ.
ಇಲ್ಲಿ ನಂದೇ ನನಗ್ ನೋಡ್ಲಾಕ ಆಗೋಲಾಗೈತೆ, ನಿಂದ ಯಾವಾಗ ನೋಡ್ಲಿ ತಮ್ಮ?
ಯಪ್ಪಾ.
ಇದೇ ಊರಾಗ ಒಂದ ಸಣ್ಣ ಮೊಬೈಲ್ ಅಂಗಡಿ ಹಾಕಿನ್ರಿ.
ಹಾ.
ಅದು ಕನಕದಾಸ್ ಸರ್ಕಲ್ದಾಗೇ ಐತಿ.
ಹೌದಾ?
ಕರೆನ್ಸಿ ಹಾಕೋದು, ಸಿಮ್ ಕಾರ್ಡ್ ಹಾಕೋದು, ಗುಂಡಿದ್ರ ಉದ್ದ ಹಾಕೋದು, ಉದ್ದಿದ್ರ ಚಪ್ಪ ಹಾಕೋದು.
ಹಾ ಹಾ ಹಾ.
ಹುಡುಗ್ಯಾರ ಇಂಥವ್ ಬಂದು ಅಂದ್ರ ಒಬ್ಬನ ಹಾಕಿ ತೆಗೆದು ಬಿಡ್ತೇನ್ರಿ.
ಅಲ್ಲೋ ತಮ್ಮ, ಇಲ್ಲೇ ಅಂಗಡಿ ಇಟ್ಟನತ್ತಿ, ನಿನಗ್ ಜಾಗ ಯಾರು ಕೊಟ್ರು ತಮ್ಮ?
ನಮ್ ಕುರಿ ಸೊಸೈಟಿ ಅವ್ರು ಕೊಟ್ಟಾರ್ರಿ.
ಅಲ್ಲ, ಆ ಕುರಿ ಸೊಸೈಟಿಯವ್ರ ಜಾಗ ಕೊಟ್ಟಾರ, ಮಾಡ್ಕೊಂಡ್ ತಿನ್ನತ್ ಹೇಳಿ ನಿನಗ. ಅದನ್ನ ಬಿಟ್ಟ ಗುಂಡ ಚಪಟ ಹಾಕೋದು ತೆಗಿದು ಹಾಕೋದು ತೆಗಿದು ಬಿಟ್ಟ ಹಿಂಗ
ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವಿ ಬರ್ರಿ.
ಅದನ್ನ ಬಿಟ್ಟಿವ್ ತಮ್ಮ. ಈಗ ಮಾಡೋದು ಏನಾಯ್ತರ
ಯಾವತ್ತಿಂದ್ರ ಕಲ್ತಿರಿ?
ಅದನ್ನ ಅದು ಎಲ್ಲ ರಿಪೇರಿ ಮಾಡೋದು ಬಿಟ್ಟ ಹಿಂಗ್ಯಾಕ್ ಹಳ್ಳ ಹಿಡ್ದು ಹಾಡ್ಕೊತ ಹೊಂಟಿದ್ವಿ ತಮ್ಮ? ಹಿಂಗ್ಯಾಕ್ ಹಳ್ಳ ಹಿಡ್ದು ಹಾಡ್ಕೊತ ಹೊಂಟಿದ್ದೆ?
ಅಂಗಡ್ಯಾಗ ಕೂತ್ ಕೂತ ಬ್ಯಾಸರ ಆಗಿಬಿಡ್ತ್ರಿ.
ಹೌದಾ?
ನೀರಿಗೆ ಅದು ಹುಡುಗ್ಯಾರ ಬರ್ತಾರಂತ ಹೇಳಿ ನೋಡಾಕ ಬಂದ ನೋಡ್ರಿ. ಅತ್ರಾಗ ಜೇರ್ ಕರ್ತಿಯಲ್ಲಿ ಒಂದ್ ಹುಡುಗಿನ ನೋಡಿ ನನ್ನ ಸ್ಮೈಲ್ ಕೊಟ್ಟಪ್ಪ ಅಂತಂದ್ರ ಅವತ್ತೊಂದು ದಿನ ಫುಲ್ ಚೇಣಿ ಮಾಡ್ತಾನ್ರಿ, ಫುಲ್ ಚೇಣಿ ಮಾಡ್ತಾನ.
ಏ ಛೇ ಛೇ ತಮ್ಮ, ಅಲ್ಲೋ ತಮ್ಮ, ನೀ ಚೈನಿ ಮಾಡ್ಬೇಕಾದ್ರ ಸಂಗಾಟ ಒಂದ್ ಹ್ಯಾಣ್ತಿರಬೇಕ, ಇಲ್ಲಂದ್ರ ಒಂದ್ ಸ್ಟೇಪ್ನಿ ಇರ್ಬೇಕು ತಮ್ಮ, ಒಂದ್ ಸ್ಟೇಪ್ನಿ ಇರ್ಬೇಕ.
ಸ್ಟೆಪ್ನಿ ಎಲ್ಲಿದ್ ಬರ್ಬೇಕ್ರಿ? ನಮ್ಮಂತವಕ್ ಸ್ಟೆಪ್ನಿ ಯಾರು ಬರ್ತಾವು?
ಹುಡ್ಕ್ಯಾಡೋದಪ್ಪ ಎಲ್ರ ಓಣ್ಯಾಗ.
ಹೊಟ್ಟೆ ಬರಂಗಿಲ್ರಿ ಈಗಿನ ಕಾಲಮಾನದಾಗ. ಹ್ಯಾಣ್ತಿ ಎಲ್ಲಿದ್ ಬರ್ಬೇಕ್ರಿ? ಮದುವೆನೇ ಆಗಿಲ್ಲ. ಇನ್ಕಾನ ನಿಮಗೆ ಹೇಳಿನಿ, ನೀರಿಗೆ ಅದು ಹುಡುಗಿಯರು ಬರ್ತಾರೋ ನೋಡ್ಲಕತ್ತಿ ಬಂದನ್ರಿ ಅಂತ ಹೇಳಿ. ಅದಕ್ಕೆ ಇವತ್ತು ಇದೇ ಊರಾಗ ಕನ್ಯಾ ನೋಡಕ್ ಹೊಂಟನ್ರಿ ಯಜಮಾನ್ರ, ಕನ್ಯಾ ನೋಡಕ್ ಹೊಂಟನ್ರಿ.
ಅಲ್ಲೋ ತಮ್ಮ, ಇಡೀ ಓಣ್ಯಾಗ, ಇಡೀ ಗ್ವಾಣಸಿ ಊರಾಗ ತೆಳಗಿನ ಓಣಿ ಹಿಡಿದ್ ಮ್ಯಾಲಿನ ಓಣಿ ತನ ಒಂದ್ ಸಂದಿನೂ ಬಿಡಂಗಿಲ್ಲ, ನನಗೆಲ್ಲ ಗೊತ್ತದಾವ.
ನೀವು ಹಂದಿದ್ರಿ ಏನ್ರಿ?
ಅದು ಅದು ಅಲ್ದೆ ಹಳಿ ನಾಳ ಕಳಕ ಹುಡ್ಯಾನ ಮಂದಿ ಮೊದಲ ಮಾಡಿ ನನಗೆ ಗೊತ್ತೈತಿ. ಅಂತದ್ರಾಗ ನೀ ಯಾರ ಮನಿ ನೋಡಕ್ ಹೊಂಟಿದ್ದೆ ತಮ್ಮ? ಕನ್ಯಾ ಯಾರ ಮನಿ ನೋಡಕ್ ಹೊಂಟಿದೆ?
ಅದ್ ಯಾರೋ ಬಿಕ್ಕನಾಶಿ ಶಕುನಿ ಶೆಟ್ಟಿ ಅಂತ್ರಿ,
ಅಯ್ಯಯ್ಯೋ
ಅವ್ರ ಮನೆಗೆ ಕನ್ಯಾ ನೋಡಕ್ ಹೊಂಟನ್ರಿ. ಆ ಪೀಸ್ ನೋಡಿ ನಾ ಗಂಟ್ ಹಾಕೊಂಡೆ ಅಂದ್ರ ಆಕಿನ ಅರ್ಗಿ ಅವ್ರ ಮನಿ ಹಾದಿ ತೋರಿಸಿದ್ರ ನಿಮಗ್ ಪುಣ್ಯ ಹತ್ತೈತ್ರಿ, ಪುಣ್ಯ ಹತ್ತೈತಿ.
ರೀ ರೀ ರೀ, ನೀವೀಗೇನ್ ಕೇಳಾಕತ್ತೀರಿಲ್ಲ ಆ ಶಕುನಿ ಅಂತೇಳಿ, ಆ ಶಕುನಿ ಯಾರು ಅಲ್ರಿ ಬೇರೆ ಅವ್ರ ರೀ.
ಹಾ ರೀ. ಮತ್ತ್ಯಾರ್ರಿ?
ಇವ್ರ ನಮ್ಮಪ್ಪ ಶಕುನಿ ಶೆಟ್ಟಿ, ಅವ್ರ ಮಗಳ ನಾನ ರೀ. ಇವ್ರ ಅದಾರಲ್ರಿ ನಮ್ಮಪ್ಪ ಶೆಟ್ಟಿ ಶಕುನಿ ಅಂದ್ರ ಇವನವನ ಜೋಕುಮಾರ ಸುನ ಮಗ, ಅವನ ಮಗಳ ಮಾಲಾ ಅಂದ್ರ ನಾನ ನೋಡ್ರಿ.
ಯಪ್ಪ, ಅವನ ಮಗಳು ನೀನನ? ಪರವಾಗಿಲ್ರಿ, ಪೀಸ್ ಹೊಳೆ ಭಾರಿ ಐತಿ, ಸೇಮ್ ಕೆನಾಳದ ಗೊಂಬೆನೆ ಆಗೈತಿ. ಈ ಪೀಸಿನ ನೋಡ್ರಿ, ಈ ಪೀಸಿನ ನೋಡ್ರಿ, ನಮ್ಮ ತಮ್ಮ ರೀ, ನಮ್ಮ ತಮ್ಮ ಜಡಿ ಬಿಟ್ಕೊಂಡ್ ಕೂತಾನ್ರಿ.
ಯವ್ವ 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 ಯವ್ವ, ಜಡಿ ಬಿಟ್ಕೊಂಡು ಕೂತಾನ?
ತಗಸ್ಬೇಕಲ್ಲ ತಮ್ಮ ಜಡಿ, ನಾ ಯಾಕೆ ತೆಗಿಟ ವಯಸ್ಸಾರ ತಗಸಿಲ್ಲ?
ನನ್ನ ಮದುವೆ ಆಗುತ್ತಕ್ಕ ಅವ್ ಜಡಿ ತಕ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟಾನ್ರಿ ಅವ.
ಹೋಗ್ಲಿ ಬಿಡ್ರಿ. ಹಿಂಗಂತನ್ರಿ?
ಹಾ ರೀ.
ಅದ್ ಯಾವ ದೇವ್ರಿಗೆ ಹರಿಕೇರಿ ಬಿಟ್ಟಿದೆ?
ಆ ಜಡಿ ತೆಗಿಯೋ ಟೈಮಿಂಗ್ ಏನ ಬಂದಿಲ್ ಕಾಣತ್ತರಿ ನಿಮಗ್, ಟೈಮ ಸಿಕ್ಕಂಗ್ ಕಾಣಲ್ರಿ.
ಏ ಹೊಟ್ಟೆ ಕೇಳ್ಬೇಡ್ರಿ,
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ, ಅಲ್ರಿ ಅವನ್ ಏನ್ ಹಂಗ ಹಿಕ್ಕಿ ಬಿಡಾಕತ್ತಾರ ಏನ್ ಹೆನಲ್ ಹಾಕಿರ?
ಹೆಣೋಳು ಹಾಕ್ತಿವ್ರಿ, ಹಿಕ್ಕಿಕ್ಕೂ ಬಿಡ್ತೀವ್ರಿ. ಯಾವಾಗ ನಮಗ್ ಗಂಟು ಬೀಳುತ್ತೆ ಅವರೇ ತೆಗಿತಾರೆ ಜಡೀರಿ. ಹೋಗ್ರಿ, ನಿಮ್ಮ ಹೆಸರು ಏನ್ರಿ?
ಅಲ್ರಿ ಈಗ್ಲೇ ಹೇಳಿದ್ನಿ, ಅದು ಕೇಳಿಸ್ಲಿಲ್ಲ ನಿಮಗ. ನನ್ನ ಹೆಸರು ಮಾಲಾ ಅಂತ.
ಯಪ್ಪ ಯಪ್ಪ ಯಪ್ಪ, ಪಿಕ್ಚರ್ ಅನ್ಮದ ಅನ್ರಿ?
ಏನ್ರಿ ಪಿಕ್ಚರ್ದಾಗಿನ ಮಾಲಾ?
ಹಾ ರೀ. ಹಿಂಗ ಹಿಂಗ ಹೊಡಿತೀರಿ ಅಣ್ಣ ಮತ್
ಅವ್ರ ಏನ್ರಿ ಅದು ಹೊಡೆದ
ಫೈಟ್ ಆಡೋದ್ರಿ.
ಫೈಟ್ ಆಡದ?
ಹಾ ರೀ.
ನಾ ಹೊಡೆದುಲ್ರಿ, ಬರ್ರೆ ಗುದ್ದೋದ ಮಾಡ್ತೇನ್ರಿ.
ಯಪ್ಪ, ಗುದ್ದುದಂದ್ರ ನನಗೂ ಭಾಳ ಇಷ್ಟ ರೀ.
ಹೌದಾ?
ಹೌದ್ರಿ,
ಅಯ್ಯಯ್ಯಯ್ಯೋ, ಹೋಗ್ಲಿ ಬಿಡ್ರಿ. ಅವನವನ ಗುದ್ದಿಸ್ಕೊಂಡ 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 ಹಿಂಗ ಆದಂಗ ಕಾಣ್ತೀರಿ ನೀವು.
ಅದಕ್ಕೆ ಏಟ್ ಐತ್ರಿ ಶರೀರ ಇದ.
ಆ
ಹೆಸರು ಒಳ್ಳೆ ಮಸ್ತ್ ಐತಿ. ನಿಮ್ಮ ಮೊಬೈಲ್ ಯಾಕೆ ಕೆಟ್ಟಿಲ್ರಿ?
ಏ ತಮ್ಮ, ನನ್ನ ಮಗಳ ಮೊಬೈಲಿನ ಕೆಟ್ಟಿಲತ್ತ ನಮ್ಮ ಮಗಳ ನೀನ್ ಕೇಳ್ತಿ ಇಲ್ಲಿ ನಾನು ಕೇಳ, ನಾ ಹೇಳಿನಿ ಕೂತಿತ್ತಿನ ಹಿರಿಯ ಮನುಷ್ಯ.
ಹೇಳ್ರಿ ಹೇಳ್ರಿ.
ನಿಮ್ಮ ಮಗಳದ್ ಬಂದಿತ್ತಂದ್ರ ಮೊಬೈಲ.
ಏನದ? ಹಂಗ ತಿಳಿಸಿ ಹೇಳುಪ್ಪ.
ನಿನ್ನ ಮಗಳದ್ ಬಂದಿತ್ತಂದ್ರ ನನ್ನ ಕೈಯಾಗ ಕೊಡ್ರಿ, ಆಕೆಗೆ ಇನ್ನೊಮ್ಮೆ ನೆನಪಾಗಿರ್ಬಾರ್ದ್ರಿ, ಹಂಗ ಮಾಡಿ ಕಳಿಸ್ತನ್ರಿ.
ಮಿಶ್ರತಳಿ ಭಾಷಾ ಹೈ.
ಪಕ್ಕ ಜವರ್ ಹೇ.
ಏನದು ಮಾಡೋದು? ಏನದು ಮಾಡಿ ಕಳ್ಸೋದ?
ಮೊಬೈಲ್ ರಿಪೇರಿ ರೀ.
ಅಲ್ಲೋ ತಮ್ಮ, ನಾನು ಮೊಬೈಲ್ ಅಂತ ಯಾಕೆ ಇಲ್ಲಿ ಸಾಂದಾಪಿದ ಮೊಬೈಲ್ ಐತೆ ತಿಳಿದೇನ? ಆಕೆ ಸ್ವಂತ ಗಳಿಸಿ 1.5 ಲಕ್ಷ ರೂಪಾಯಿ ಕೊಟ್ಟ ಐಫೋನ್ ತಂದಾಳ. ಅಂತ ಫೋನ್ ನಿನ್ನಂತ ಏನ್ ರಿಪೇರಿ ಮಾಡೋದಾತೈತಿ ನಿನಗ?
ಆ ಐಫೋನ್ ಆಪಸ್ ಕೊಡ ಬಂದ್ರು ರಿಪೇರಿ ಮಾಡ್ತನ್ರಿ.
ಅವ್ರ ಅಪ್ಪನ್ ಏನ್ ರಿಪೇರಿ ಮಾಡ್ತಿ? ಅವ್ರ ಅಪ್ಪ ಇಲ್ಲೇ ನಿಂತಾನ ಎಂತಾವ ಅಲ್ಲ.
ಆ ಚಲೋ ರೀ.
ಯಪ್ಪ ಯಪ್ಪ, ಇವ್ರು ಬಾಳ ಚಲೋ ಇದ್ದಂಗ ಕಾಂತಾರ. ಯಾಕಂದ್ರ
ಇಲ್ಲ ಇಲ್ರಿ ಇಲ್ರಿ.
ಹಲೋ, ಯಾರು? ಹುಟ್ಟಿಗೆ ಅಣ್ಣಪ್ಪನ? ಅಣ್ಣಪ್ಪ, ಏನ್ ನೋಡಾಕ್ ಬರ್ತೀಯ? ಬಾ ಬಾ ಬಾ, ಕರೆ ಬರೋತ್ನ ನಿಮ್ಮ ಹುಟ್ಟಿಗೆ ಸಾಮಾನನ್ನ ಕರ್ಕೊಂಬಾ. ಕುಡಿದು ಬರ್ಬೇಡ್ರಿ ಮತ್ತ. ದಾರ ಕುಡ್ದು ಹೆಣ್ಣು ನೋಡ್ಲಾಕ್ ಬಂದ್ರ ಒಳಗ್ ಮನ್ಯಾಗ ಸುದ್ನೆ ಕರ್ಕೊಳಲ್ಲ. ಹಾ ಆಯ್ತು, ಇಡ್ತಾನೆ, ಬಾ ಜಲ್ದಿ ಬಾ. ಯಾವ ಯಾವ ಮಗಳ, ನಾಳೆ ನೀನ್ ನೋಡ್ಲಾಕ ಹುಡುಗಿ ಅಣ್ಣ ಬರವನತ್ತ. ನಾ ಇಲ್ಲೇ ಬಿಗ್ ಬಜಾರ್ಕ್ ಹೋಗಿ ನಿಂಬಿಕಾಯಿ ಅವಲಕ್ಕಿ ಏನ್ ಹತ್ತಾವಲ್ಲ ನಾಷ್ಟಾಕ ಚಾಕ ತಗೊಂಡ ಬೇಗ ಬರ್ತಾನ ಮಗಳ.
ಅಲ್ಲ ಯಪ್ಪ,
ನೀ ಒಂದ್ ಸ್ವಲ್ಪ ಬೇಗ ಬಾ ಮಗಳ, ಮನಿಗೆ ಬೇಗ ಬಾ.
ಇವೆಲ್ಲ ಸರಿ, ಆದ್ರ ನಿಂಬಿಕಾಯಿ ಯಾಕ
ನಿಂಬಿಕಾಯಿ ಅವಲಕ್ಕಿ ಹಿಂಡ್ಲಾಕ.
ಹಿಂಗಂದ್ಯಾ?
ಹಾ ಮತ್ತ
ಹೋಗ್ಲಿ ಬಿಡ, ಅವ್ರಿಗೆ ಶರ್ಬತ್ ಮಾಡಿ ಕುಡ್ಸಾಕ.
ಸರ್ಬತ್ ಬ್ಯಾಡವಾ, ಸರ್ಬತ್ ಆದ್ರ ಮತ್ ಸಾಕರ್ ಖರ್ಚ ಆತತಿ. ಅವಲಕ್ಕಿ ಮ್ಯಾಲ ಒಂದ್ ಹೋಳಿ ಇಟ್ರ ಸಾಕ.
ನಿನ್ನವನ ಯಾವತ್ತು ಇಂಥದ್ರೊಳಗ ಬಂದು ಇಷ್ಟು ಮಾಡಿ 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 ಎಷ್ಟಾರ ಗಳಿಸಿಟ್ಟಿ ಅಂತೀನಿ.
ಅಟ್ಟೆಲ್ಲ ಮಾಡಿಡೋದು ಯಾರ ಸಂಬಂಧ?
ಅಲ್ಲ, ಏನ್ ಮಾಡಿದ್ರು ಅವನ ಅವ್ರಿಬ್ರು ಅದಾರಲ್ಲ, ಮಲ್ಲವ್ವ ಅಂಕವ, ಅವ್ರಿಗೆ ಇಡೋದಾಗೈತ್ರಿ ನಮ್ಮ ಅಪ್ಪ.
ನಿನ್ನ ಸಂಬಂಧ ಇದ
ಅಲ್ಲ ಯಪ್ಪ,
ಬೇಕು ನಿನ್ನವನ್ ಎಲ್ಲಾರಿಗೂ ಬೇಕ, ನಿನಗೂ ಕೊಡ್ಬೇಕು, ನಮ್ಮ ಅಳಿಗಿರಗಿ ಕೊಡ್ಬೇಕು, ಎಲ್ಲಾ ಸಂಭಾಳಿಸ್ಬೇಕಾದ್ರೆ ಬಾಳ್ ಬಿರಿ ಐತಿ ಊರಾಗ, ಬಾಳ್ ಬಿರಿ ಐತಿ.
ಹೋಗ್ಲಿ ಬಿಡ ಯಪ್ಪ. ಯಪ್ಪ ಯಪ್ಪ, ಏ
ಹೇಳ ಬಾ ಮಗಳ, ಹೇಳ.
ಇವ್ರ ದಾರಲ್ಲ, ಇವ್ರ ಅದಾರಲ್ಲ, ಅವರು ಬಾಳ ಒಳ್ಳೆಯವ್ರ ಅದಾರ ಯಪ್ಪ.
ಏಸ್ರಾಗ್ಯದಾರ? ಅದಾರಂದ್ಯಾ?
ಇವ್ರನ್ನ ಲಗ್ನ ಮಾಡ್ಕೊಲ.
ನೋಡ್ರಿ ಹಿರಿಯರ, ನಿಮ್ಮ ಮಗಳು ನೋಡ್ಲಕ್ಕ ಮೊದಲ ನಾ ಬಂದನ್ರಿ. ನಂದು ಮುಗಿದ ಮ್ಯಾಗ ನೀವು ಮತ್ತವ್ರಿಗೆ ತೋರ್ಸ್ಬೇಕ್ರಿಪ್ಪ.
ಹಲೋ ತಮ್ಮ, ನೀ ನೋಡ್ಲಾಕ ಇನ್ನೇನು ಉಳ್ದೈತಿ? ಇಡುದನ್ನ ನೋಡಿದಿದಿ, ಕುಣ್ದಿದಿ, ಡ್ಯಾನ್ಸ್ ಹೊಡೆದಿದಿ, ಇನ್ನ ಏನ್ ನೋಡ್ಬೇಕಂತ ಮಾಡಿದ್ಪ? ಇನ್ನ ಏನ್ ನೋಡ್ಬೇಕಂತ ಮಾಡಿದೆ?
ನೋಡ್ರಿ ಹಿರಿಯರ, ಈಗ ನಿಮ್ಮ ಮಗಳದ ಮೂತಿ ಅಟ್ಟೆ ನೋಡಿನ್ರಿ. ನಿಮ್ಮ ಮನೆಗೆ ಬಂದ್ರಿ, ಆಕಿಂದ ಮುಂದಿಂದ ಹಿಂದಿಂದ ನೋಡ್ಬೇಕ್ರಲ್ಲ.
ಚಲೋ ತಾಯಿ ಮಾತಾಡು ತಮ್ಮ. ಹಿಂದಿಂದ ಮುಂದಿಂದ ಹಿಂದಿಂದ ಮುಂದಿಂದ ಅಂದ್ರ ಯಾನು ಅನ್ನೋದು ನೋಡುದು, ಏನದು ನೋಡುದ? ಕೂತ್ ಮಂದಿ ಕಲ್ಲು ಒಳಗಿದಾರ, ಚಲೋ ತಾಯಿ ತಿಳಿಯಾಗ ಮಾತಾಡವ್ರಿಗೆ.
ಅಲ್ಲ ಯಪ್ಪ, ಇವ್ರು ಹಿಂದು ಮುಂದು ನೋಡ್ಕೊತನ ಹೊತ್ತುಗಳಕತ್ತಾರ, ಆದ್ರ ಒಂದು ಯಾವ್ದು ಬಿದ್ದೇ ಇಲ್ಲ ಇವ್ರಿಗೆ.
ತಂಗಿ ಚಲೋ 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 ತಂಗಿ ನೋಡಿ ಮಾತಾಡ್
ಏ ಒಟ್ಟೆ ಕೇಳಬ್ಯಾಡ್ರಿ,
ಅಲ್ಲೇನು ಕಂಡು?
ಬಂದ್ರ ಬೀಳ್ತಾವ ತಂಗಿ ಇವ್ರಿಗೆ. ಹಿಂದ್ ನೋಡ್ತರು ಮುಂದ್ ನೋಡ್ತರು ಹಿಂಬಡ ನೋಡ್ತರು ಪಿಂಡ್ರಿ ನೋಡ್ತಾರ ಒಂದು ಬೀಳಲ್ಲ ಇವ್ರಿಗೆ, ಗಿಡ್ರಿಗೆ ಒಂದು ಬೀಳಲ್ಲ ಇವ್ರಿಗೆ.
ಹಾ ಹಾ,
ನೀವು ತಪ್ಪು ತಿಳ್ಕೊಂಡೀರಿ. ಮುಂದಿಂದಂದ್ರ
ಹಾ
ಏನ್ರಿ ಅದು?
ಮುಂಗಯ್ಯ, ಹಿಂದಿಂದಂದ್ರ
ಹಾ
ಕಾಲಿನ ಪಿಂಡ್ರಿ.
ಹಲೋ ಹಲೋ ತಮ್ಮ, ಹಿಂಗ್ ತಿಳಿಸಿ ಹೇಳ.
ಅಲ್ಲರಿ,
ಆದ್ರನು ನನ್ನ ಮಗಳನ್ನ ಕೊಡ್ಬೇಕಂದ್ರ ಒಂದ್ ಕಂಡೀಷನ್ ಐತೆ,
ಏನದ ಕಂಡೀಷನ ಹೇಳ್ರಿ.
ಹೇಳ್ತನ ಕೇಳ. ನನ್ನ ಮಗಳನ್ನ ಕೊಡ್ಬೇಕಂದ್ರ ನನ್ನ ಮಗಳನ್ನ ಆಗೋ ಹುಡುಗ ತಾಯಿ ತಂದೆ ಇರಬಾರ್ದ, ಅಕ್ಕ ತಂಗಿ ಇರಬಾರ್ದ, ಅಣ್ಣ ತಮ್ಮ ಇರಬಾರ್ದ, ಹೊಲ ಭೂಮಿಯಾಗ ಹೊಲ ಇರ್ಬೇಕು, ಬ್ಯಾಂಕ್ನಾಗ ರಾಕ್ ಇರ್ಬೇಕ, ಟೋಟಲ್ ಒಳಗ್ ಒಂಟ್ ಬೇವರ್ಸ್ ಇರ್ಬೇಕ.
ಹೌದಾ? ಏ ಚಲೋ ಮಾಡಿದಿ, ಎಲ್ಲ ಅಳಗಾಲ ಹಚ್ಚಿದಿ ಅಂದ್ರ ಅವ್ರ ರೊಕ್ಕ ನಿನ್ನ ಕೈಯಾಗ ಬರ್ಬೇಕನ?
ಒಟ್ಟ ಅಲ್ಲ
ಅಂತವ್ರಿಗೆ ನನ್ನ ಮಗಳನ್ನ ಕೊಡ್ತೀನಪ್ಪ, ಅಂತವ್ರಿಗೆ ನನ್ನ ಮಗಳನ್ನ ಕೊಡ್ತಾನ.
ಯಪ್ಪ, ಇನ್ನೊಂದು ಮರ್ತೀನಿ ನೋಡ, ಟೋಟಲ್ ಆಗಿ ಗೋಡಿ ಮೇಲೆ ಅವ್ರ ಫೋಟೋ ಇರಬೇಕು.
ಹೆಂಗತ್ತೇವ ಮಗಳ? ಏನ್ ಹೇಳುವ? ಅದು ಬ್ಯಾಡವಾ ಮಗಳ, ಅದು ಹಿಂದಿನ ಬಾಯಿ
ಶಿವನೇ ಶಂಭುಲಿಂಗ. ನೋಡ್ರಿ ಹಿರಿಯರ, ನಾ ಮಾತ್ರ ಒಬ್ಬನ ಮಗ ರೀ.
ಹೇಳಪ್ಪ.
ನನಗ ತಂದಿಲ್ಲ, ತಾಯಿಲ್ಲ, ಅಣ್ಣಿಲ್ಲ, ತಮ್ಮಿಲ್ಲ, ಅಕ್ಕಿಲ್ಲ, ತಂಗಿಲ್ಲ,
ಹಾ ಹಾ,
ಏ ತಮ್ಮ, ಹಿಂಗ ಯಾಕತ್ತಿ
ಮತ್ತ
ಬಂಧು ಬಳಗ ಮಾತ್ರ ಮೊದಲೇ ಇಲ್ಲ.
ಯಾಕೆ ಹೋತಮ್ಮ ಮುಂದ್ ಕೂತ್ ಬಾಂಡ ಮುಂದೆ ಎಲ್ಲ ನಿಮ್ ಬಳಗೈತಿ, ಕಲ್ಲು ಒಳಗಿದಾರ ನೋಡಿ, ನಿಮ್ ಕಾಯ್ದಾರಲ್ಲ.
ಸುದ್ದ ಆಯ್ತು ಬಿಡ.
ಅವ್ರೆಲ್ಲ ನಮ್ಮ ಅಣ್ಣ ತಮ್ಮರ್ದಾರ್ರಿ,
ಹಿಂಗ ಹೇಳ ಮತ್ ಬಂದ ಬಳಗ ಇಲ್ಲತ್ತಿಲ್ಲ.
ಯಪ್ಪ ಯಪ್ಪ ಯಪ್ಪ, ಓ
ಪೌಣ್ಯಾರ ಪಂಕ್ಯಾರ್ರಿ.
ಹೇಳುವ ಮಗಳ.
ಯಪ್ಪ, ಇವ್ರ ಇಷ್ಟೆಲ್ಲ ಹೇಳಕತ್ತಾರ ಅಂದ ಮೇಲತ್ತ ಮತ್ತೆ ಯಾಕ್ ತಡ ತಡ ಮಾಡೋದ ಬೇಡ.
ಹಾ
ಇಲ್ಲಿ ನೋಡು ಯಪ್ಪ,
ನಿಂದ್ರುವ ಬಗಳ, ನಿಂದ್ರ ಬಾಳ ಗಡಬಡಿ ಮಾಡಬೇಡ. ಇನ್ನ ಒಂದ್ ಏನೈತಿ ನೋಡುನು ಅಂತ ನೋಡಿ ಮುಂದ್ ವಿಚಾರ ಮಾಡು. ನನಕ ನಿಂದ್ರ ಒಂದ್ ಸ್ವಲ್ಪ ಶಾಂತ. ಯಾರು ಇಲ್ಲ ಅಂದ್ರ ಅಂದ್ರ ನಿನಗ ಹಿಂದ ಮುಂದ ಯಾರು ಇಲ್ಲ.
ಯಪ್ಪ ಹೋಗ್ಲಿ ಬಿಡ.
ಇಲ್ಲ.
ವೆಂಕಟರಮಣ ಗೋವಿಂದ ಗೋವಿಂದ, ರಮಾರಮಣ ಗೋವಿಂದ ಗೋವಿಂದ, ಎಲ್ಲವ ನಿನ್ ಪಾಲಕ್ ಉದ ಉದ ಉದ.
ಹಾ
ಅಯ್ಯ ಪಿಸ ಕುಡು 10 ರೂಪಾಯಿನ ಸೌದತ್ತಿ, ಕುಡು 10 ರೂಪಾಯಿನ ಸೌದತ್ತಿ ಜಾಸ್ತಿ ಸೇರ್ದವನ್ ಲೇ ತಮಾನಿ.
ಯಪ್ಪ ಅವನ ಅಲ್ರಿ,
ಯಪ್ಪ, ಅಂದ್ರ ಇದು ಸವದತ್ತಿ ಚಾಪ.
ಹಂಗೆ ಹೇಳತ್ತವ, ಹಿಂದ ಮುಂದ ಯಾರು ಇಲ್ಲ ಅಂದ್ರ ಅರ್ಥ ಏನಿತರದ?
ಯಪ್ಪ ಅವನ ಹಂಗಲ್ರಿ.
ಹಾ
ಹಂಗಂದ್ರ ನನಗ ತಂದೆ ತಾಯಿ ಯಾರು ಇಲ್ಲ ಅಂತ್ರಿ.
ಹಂಗ ತಿಳಿಯಂಗ ಹೇಳಲ್ಲ,
ನನ್ನ ಸ್ಟೈಲೇ ಬೇರೆ.
ಹಂಗ ತಿಳಿಯಂಗ ಹೇಳು ತಮ್ಮ ಒಂದ್ ಸ್ವಲ್ಪ ನಮಗೂ.
ಹಿಂಗನ್ರಿ, ನೀವ್ ಹಿಂಗೆಲ್ಲ ಹೇಳಕತ್ತೀರಿ ಅಂದ್ಮೇಲತ್ತ ಯಪ್ಪ ಬ್ಯಾಡ ಬೇಡ, ಇನ್ನೇನು ಹೆಚ್ಚಿಗೆ ವಿಚಾರ ಮಾಡೋದ ಬೇಡ. ನೋಡು ಯಪ್ಪ, ಏ ಯಪ್ಪ, ಅವ್ರ ಮ್ಯಾಲ ನಂದು ಆಗೈತು
ಹೇಳುವ ಮಗಳ, ಏನದ ಆಗುದ?
ಅದ ಅದನ ಯಪ್ಪ.
ಬಹಳ ಚಲೋ ಆಯ್ತು ಯಪ್ಪ.
ಇವಳನ್ನ ಇವತ್ತು ಬಿಡೋದೇ ಇಲ್ಲ.
ಹೌದಾ? ಬಾ ಮತ್ತ.
ಆ? ಬ್ಯಾಡ ನಡಿವ ಮಗಳ, ಬ್ಯಾಡ.
ಹೋಗ್ಲಿ ಬಿಡ ಯಪ್ಪ, ನಾನು ಇವ್ರು ಮಾಡ್ಕೊಳ್ಳ ಲಗ್ನ.
ನೋಡಿಲ್ಲ ಯಾರೇ ನಂಬರ್ ನೋಡಿಲ್ಲ, ಬ್ಯಾಡ ನಡಿವ ಮಗಳ ಬ್ಯಾಡ. ಯಾಕಂದ್ರ ನಿನಗೆ ಗೊತ್ತಾಗೋದಿಲ್ಲ, ದೊಡ್ಡವ್ರನ್ನ ನಂಬೇಕಾರೆ ಕುಳ್ಳರ್ ಬಟ್ಟ ನಂಬಾರ್ದ. ಬ್ಯಾಳ ಬಾಳ್ ಬ್ಯಾರಕಿರ್ತಾರ ಮಗಳ. ಯಾವ ಹೊತ್ನಾಗ ಹೊತ್ತು ನೋಡಿ ಹೊಡ್ತಾ ಹಾಕ್ತಾರ ನಿನಗ್ ಗೊತ್ತಿಲ್ಲ.
ಹೌದಪ್ಪ, ಹೌದ್ ನೋಡಪ್ಪ, ನೀ ಹೇಳಿದ ಮಾತೆಲ್ಲ ಕರೆಕ್ಟ್ ಐತಿ.
ಬ್ಯಾಡ ನಡಿವ ಮಗಳ. ನೋಡು,
ಅದೇನೋ ಅಂತಾರಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು
ಕೀರ್ತಿ ದ್ವಾರ.
ದ್ವಾಡ್ದು
ಹಾ ಕರೆಕ್ಟ್.
ಅಂತ.
ಬ್ಯಾಡ ನಡಿ ಮಗಳ, ಹೋಗು ನಡಿ, ಬ್ಯಾಡ ಬಂಡಿ.
ಹಿಂಗಂತೀಯ? ಏಯಪ್ಪ ನೋಡು, ಇಲ್ಲಿ ನೋಡು, ಅವನವನ ಮೊಬೈಲ. ನೀ ಮುಂದಕ್ಕೆ ನಡಿಯಪ್ಪ. ಮೊಬೈಲ್ ಯಾಕ ಜುಮ್ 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 ಮಾಡಕ?
ಅಲ್ಲ ನೋವ್ನ.
ಇದು ಸ್ವಲ್ಪ ಮೊಬೈಲ್ ತೋರ್ಸ್ಕೊಂಡು ಬರ್ತೀನಿ, ನೀ ಮುಂದಕ್ಕೆ ನಡಿಯಪ್ಪ ನೋಡು.
ಜುಮ್ ಜುಮ್ ಅನಸ್ಲಾತ್ ಅಂದ ಒಳಕ ನಾ ಜನ್ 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 ಅನಸ್ ಕಳಿಸ್ತೇನ್ರಿ.
ಏ ನವ್ನ, ನಿಂದ ಜುಮ್ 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 ಅಂತದೈತ್ ಹೇಳಿ ನಿಂದ ಇವನ್ ಕೈಯಾಗ ಕೊಟ್ಟಂದ್ರ ನಾ ಆಸೆ ಹಾಕ್ ಬರ್ತೇನೆ ತಗೋ. ಈ ತಾಯಿ ಕಾರ್ಡ್ ಮಾಡಿಸ್ಬೇಕಾದಿತ್ತು ನೋಡು, ನಿನ್ನ ಅವ್ನ ತಾಯಿ ಕಾರ್ಡ್ ಮಾಡಿಸ್ಬೇಕಾದಿತ್ತ.
ಏ ಯಪ್ಪ ಯಪ್ಪ ಅಂತ
ಏವಾ ಮಗಳ ನೋಡ, ನಿನ್ನ ಮೊಬೈಲ್ ಜುಮ್ ಜುಮ್ ಅಂತದೈತ್ ಹೇಳಿ ಇವನ್ ಕೈಯಾಗ ಏನ್ರ ನೀ ಕೊಟ್ಟೆ ಅಂದ್ರ ಇವ ಏನ್ ಮಾಡ್ತಾನ ಗೊತ್ತಂತೇನ ಮಗಳ?
ಏನ್ ಮಾಡತ್ತಪ್ಪ?
ಕೈ ಆಡ್ಸ್ ಕೈ ಆಡ್ಸ್ ಕೈ ಆಡ್ಸ್ ಹಿಚಿಕ್ ಹಿಚಿಕ್ ಹಿಚಿಕಿ ಮೆತ್ತಗ್ ಮಾಡಿ ಕಳಿಸ್ತಾನ ಮಗಳ, ಮೆತ್ತಗ್ ಮಾಡಿ ಕಳಿಸ್ತಾನ. ಬ್ಯಾಡ ಬಾ ಮಗಳ, ಹೋಗುನ್ ನಡಿ, ಬ್ಯಾಡ ನಡಿ.
ಹೌದಾ ಯಪ್ಪ, ಅದನ್ನೆಲ್ಲ ಮೆತ್ತಗ ಮಾಡೋದು ಏನು ಬೇಡ, ನಾನು ಮೊಬೈಲ್ ರಿಪೇರಿ ಮಾಡಿ ಕೊಟ್ರ ಸಾಕ. ಅದಕ್ಕ ಇದನ್ನ ತೋರ್ಸ್ಕೊಂಡ್ ಬರ್ತೀನಿ, ನಿಮ್ ಮುಂದಕ್ಕೆ ನಡಿಯಪ್ಪ.
ಆಯ್ತಾಯ್ತು, ನಾ ಹೋಗಿ ಬರ್ತೇನೆ ಬಾ ಮಗಳ, ಬೇಗ ಬಾ ಮಗಳ, ಬೇಗ ಬಾ.
ಆಯ್ತಪ್ಪ, ಮೆಲ್ಕ ಹೋಗ.
ಅಲ್ಲ ಮಲ, ನಾ ಎತ್ರ ಕಮ್ಮದನು.
ಹೋಗ್ಲಿ ಬಿಡು ಮಾರಯ್ಯ, ನಾ ಹೇಳೋದೇನೈತಿ, ಇಲ್ಲಿ ಕೂತಾರ ನೋಡ್ ನಿಮ್ಮ ಅಣ್ಣ ತಮ್ರ, ಅವ್ರ ಹೇಳ್ತಾರ. ಹೇಳ್ರಿ, ಇವ್ರು ಎದ್ರ ಕಡಿಮೆ ಅದಾರ.
ಅವ್ರು ಹೇಳೋಲಾಕ ಕರೆ, ನಾವೊಟ್ಟು ಹೇಳೋದು ಕೇಳಲ್ಲ.
ಏನದ?
ಅಲ್ಲ ಮಲ, ನಾ ಎತ್ರ ಕಮ್ಮದನು ಸೇಮ್ ಪಿಕ್ಚರ್ದ ಸಾಧು ಕೋಕಿಲ್ ಇದ್ದಂಗೆ ಅದನು. ಇಟೀಟೆ ಕೈಯ ಇಟೀಟೆ ಕಾಲ, ಆದ್ರೂ ನಮ್ಮ ತಮ್ಮ ಮಾತ್ರ ಬಹಳ ಬಿರುಸದಾನ್ರಿ.
ಓ, ಆ ನಮನೆ ಬಿರ್ಸದನ್ರಿ ಅವ. ಹೋಗ್ಲಿ ಬಿಡ್ರಿ, ನೀವ್ ಇಷ್ಟೆಲ್ಲ ಹೇಳಕತ್ತೀರಿ ಅಂದ ಮೇಲೊತ್ತ ನಿಮ್ಮ ಅಲ್ಲ, ನಮ್ಮಂತ ಹರಿಯದ್ ಹುಡುಗ್ಯಾರ ನಿಮ್ಮ ಕೈಯಾಗ ಸಿಕ್ರ ಅವನವನಾದ್ರ ಕತಿನ ಬೇರೆ ಇದ್ದಂಗ ಕಾಣತ್ತ.
ಗೊತ್ತಾಗಿರ್ಬೇಕಲ್ಲ,
ನೋಡಿದ್ರ ಗೊತ್ತಾಗಕತ್ತೈತ್ರಿ. ಅದಕ್ಕ ಕೀರ್ತಿ ಚಿಕ್ಕದಾದರೂ ಮೂರ್ತಿ ದೊಡ್ಡದು ಅಂತೇಳಿ.
ಹಂಗೆ ಐತ್ರಿ ಇದ ಕೀರ್ತಿ ದ್ವಾಡದು. ಹಾ ರೀ,
ಎಲ್ರಿ ಅದ ಅವ್ರಿಗೆ ಹೇಳ್ಬಲ್ತ, ನನಗೆ ಹೆಂಗ ಹೇಳತ್ತ ಹೇಳ್ರಿ. ಅದಕ್ಕ ಒಂದ್ ಸ್ವಲ್ಪ ಹುರ್ಪ್ ಹೇಳುವಂಗ ಒಂದ್ ಸ್ವಲ್ಪ ಹಿದಕದ್ ನೋಡ್ರಿ.
ಅಲ್ಲಿವರೆಗೆ ಸಮಾಧಾನಕ್ಕ ಹೋಗಿ ಒಂದು ಡಿಂಗ್ ಚಕ ಡ್ಯಾನ್ಸ್.
ಹಿಂಗ ಅನತ್ಯ? ಹಂಗಾದ್ರೆ ಯಾಕೆ ಹಿಡಿಯಾಕತ್ತಿ ತುದೀಕ? ಹಿಡಿ ಪೂರ್ತಿ ಹಿಚಿಕೆ.
ನಡುಹೂರಾಗ ಕಡದರ ಕಡಿನಿ ಕರೆತನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗಲ್ಲ,
ಏನಾಗ್ಲಿ? ಆಹಾ. ಹ್ಮ್. ಎಲ್ಲ ಕುರ್ಸಾಲ್ಯ.
ನೀ ತಿಳಿದಂಗ ಹಗರಿಲ್ಲ,
ಏ ಬಾಳ್ ಕೆಟ್ಟ, ಬಾಳ್ ಕೆಟ್ಟ.
ನಿಮ್ಮ ಪಾಡಾನಲ್ಲ,
ಏನ್ ಮಾಡ್ತಾನೋ?
ಯಾರ ಹಂಜಿಕೆ ನನಗಿಲ್ಲ,
ಎಲ್ಲ ಇವನ.
ನಿಮ್ಮ ಪಾಡಾನಲ್ಲ,
ಹಂಗನ್ಬೇಡ.
ಯಾರ ಹಂಜಿಕೆ ನನಗಿಲ್ಲ. ಹೊಡಿ ಗಾಡಿ! ನಡುವೂರಾಗ ಕಡದರ ಕಡಿನಿ ಕರೆತನ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ಹಿಂದಾಗ ನಿಂತೀನಿ ನಾ ಇಲ್ಲ, ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೋರ ಹತ್ತಿರ ತಿರುಗಿ ನೋಡದಾಕಿ, ಸಣ್ಣ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ದೇವನ ಹಿನಲ ಕೊಂಡು ಕಾಡಿಗೆ ಹೋದಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ್ರ ಕಾಣಾಕಿ. ನಮ್ಮ ಪ್ರೀತಿ ಮ್ಯಾಲ ನಮ್ಮ ಬಾಳ ಏನು ಹನ್ನೊಂದು ಆಗೈತಿ ಹೊರನಾಗ. ಜಾತಿಯ ಮಗಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲರ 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 ಲರ.